ಕೆ.ದೇವಗಾನಹಳ್ಳಿ ಶೇಖರ್ ರೆಡ್ಡಿ ಮತ್ತು ಬ್ರದರ್ಸ್ ರಿಂದ ಉಚಿತ ಬರಹ ಪುಸ್ತಕ ಹಾಗೂ ಲೇಖನಿ ಸಾಮಗ್ರಿಗಳ ವಿತರಣೆ. ಚಿಂತಾಮಣಿ, ಚೇಳೂರು ತಾಲೂಕಿನ ಚಿಲಕಲನೇರ್ಪು ಹೋಬಳಿಗೆ ಸೇರಿರ್ತಕ್ಕಂಥ ಬುಡಗುಂಟೆ ಗ್ರಾಮದ ಪ್ರಧಾನಮಂತ್ರಿ ಸ್ಕೂಲ್ ಫಾರ್ ರೈಸಿಂಗ್ ಇಂಡಿಯಾ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ದಿವಂಗತ ಡಿಎಂ ನಾರಾಯಣ ರೆಡ್ಡಿ ಅವರ 7ನೆಯ ವರ್ಷದ ಪುಣ್ಯಸ್ಮರಣೆಯ ಅಂಗವಾಗಿ ಸನ್ಸ್ಟಾರ್ ಪಬ್ಲಿಷರ್ಸ್ ಮತ್ತು ಶ್ರೀವಾರಿ ಬುಕ್ ಹೌಸ್ ಹಾಗೂ ಚಾರು ಚಾರಿಟಬಲ್ ಟ್ರಸ್ಟ್ನ ಮಾಲೀಕರಾದ ಡಿಎನ್ ಶೇಖರ್ ರೆಡ್ಡಿ ಹಾಗೂ ಸೋದರರು ನೇತೃತ್ವದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಉಚಿತ ಬರಹ ಪುಸ್ತಕ ಹಾಗೂ ಲೇಖನಿ ಸಾಮಗ್ರಿಗಳ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬಂತು. ಇದೇ ವೇಳೆಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಡಿಎನ್ ಶೇಖರ್ ರೆಡ್ಡಿ, ಬುರುಡುಗುಂಟೆ ಗ್ರಾಮದಲ್ಲಿ ಪಿಎಂ ಶ್ರೀ ಸರ್ಕಾರಿ ಆಂಗ್ಲ ಮತ್ತು ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಇರುವುದು ತುಂಬಾ ಶ್ಲಾಘನೀಯ. ಅದೇ ರೀತಿಯಾಗಿ ಇಲ್ಲಿ ಯುಕೆಜಿಯಿಂದ ಎಲ್ಕೆಜಿ ಹಾಗೂ ಎರಡನೇ ತರಗತಿಯವರೆಗೂ ಸಹ ಕನ್ನಡ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಬೋಧನಾ ತರಗತಿಯನ್ನು ನಡೆಸುತ್ತಿದ್ದು, ಸುಮಾರು 285ಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂಬುದು ಸಂತಸ ತಂದಿದೆ. ಯಾಕೆಂದ್ರೆ ಇತ್ತೀಚೆಗೆ ಖಾಸಗಿ ಶಾಲೆಗಳ ವ್ಯಾಮೋಹದಿಂದ ಪೋಷಕರು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳನ್ನು ಸೇರಿಸತಕ್ಕಂಥದ್ದು ತುಂಬಾ ಕಡಿಮೆಯಾಗಿರ್ತಕ್ಕಂಥದ್ದು ವಿಷಾದನೀಯ ಎಂದರು. ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಪ್ರಜ್ಞಾವಂತರಾಗಿದ್ದು ಉತ್ತಮ ರೀತಿಯ ಪಾಠ ಪ್ರವಚನಗಳನ್ನು ಬೋಧನೆ ಮಾಡುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಪೋಷಕರು ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೇರಿಸಿ ಎಂತಕ್ಕಂಥ ರೀತಿಯಲ್ಲಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡುತ್ತೇನೆ ಎಂದರು. ಅದೇ ರೀತಿಯಾಗಿ ಬುರುಡುಗುಂಟೆ ಗ್ರಾಮಕ್ಕೆ ನಮ್ಮ ಹುಟ್ಟೂರಾಗಿರ್ತಕ್ಕಂಥ ಕೆ ದೇವಗನಹಳ್ಳಿ ಸಹ ಗ್ರಾಮವು ನಮಗೆ ಬಹಳ ಒಂದು ಅದು ಉತ್ತಮವಾಗಿರ್ತಕ್ಕಂಥ ಸಂಬಂಧವಿರುವುದರಿಂದ, ಅದೇ ರೀತಿಯಾಗಿ ನಮ್ಮ ತಂದೆಯಾಗಿರ್ತಕ್ಕಂಥ ದಿವಂಗತ ನಾರಾಯಣ ರೆಡ್ಡಿ ಅವರು ವ್ಯಾಪಾರ ಮಾಡುವ ಒಂದು ಸಂದರ್ಭದಲ್ಲಿ ಈ ಸುತ್ತಮುತ್ತ ಗ್ರಾಮ ಹಾಗೂ ಬುರುಡುಗುಂಟೆಯಲ್ಲಿ ಉತ್ತಮ ಅವಿನಾಭಾಜ್ಯ ಸಂಬಂಧವಿಟ್ಟುಕೊಂಡಿರೋದ್ರಿಂದ ಇಲ್ಲೂ ಸಹ ನನಗೆ ಒಂದು ವಿಶ್ವಾಸ ಮತ್ತು ವಿದ್ಯಾರ್ಥಿಗಳ ಮೇಲೆ ಒಂದು ಆತ್ಮವಿಶ್ವಾಸ ಇರೋದ್ರಿಂದ ಇಲ್ಲಿ ನಾನು ಈ ಒಂದು ಸೇವಾ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ವಿದ್ಯಾರ್ಥಿಗಳು ತಮ್ಮ ಉತ್ತಮ ಭವಿಷ್ಯತ್ತನ್ನು ರೂಪಿಸಿಕೊಂಡು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕ ಉನ್ನತ ವ್ಯಾಸಂಗ ಅಥವಾ ಐಎಎಸ್, ಕೆಎಎಸ್ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ಒಂದು ಟ್ರಸ್ಟ್ನ ಮುಖಾಂತರ ತಮಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳನ್ನು ಉಚಿತವಾಗಿ ನೀಡ್ತೀನಿ. ಅದೇ ರೀತಿ ತಾವೆಲ್ಲರೂ ಸಹ ಉತ್ತಮ ರೀತಿಯಲ್ಲಿ ಒಂದು ಉನ್ನತ ಹುದ್ದೆಗಳನ್ನು ಪಡೆಯಬೇಕು ಮತ್ತು ಸರ್ಕಾರಿ ಸವಲತ್ತುಗಳನ್ನು ತಾವು ಪಡ್ಕೋಬೇಕು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡೋದೇನಂತಂದ್ರೆ, ನಾನು ಯಾವುದೇ ಒಂದು ರಾಜಕೀಯ ಪ್ರಚಾರ ಮಾಡಬೇಕಂತಕ್ಕಂಥ ಉದ್ದೇಶ ನನಗಿಲ್ಲ. ಆದರೆ ನನ್ನ ಸಂಪಾದನೆಯಲ್ಲಿ ಸ್ವಲ್ಪ ಭಾಗ ಬಡವರಿಗೆ ಒಂದು ಸೇವೆ ಮಾಡ್ತಕ್ಕಂಥ ಒಂದು ಆಸೆ ಅಭಿಲಾಷೆ ಇಟ್ಕೊಂಡಿರೋದ್ರಿಂದ ನಾನು ಈ ಒಂದು ಚಾರು ಚಾರಿಟಬಲ್ ಟ್ರಸ್ಟ್ ಮತ್ತು ಸನ್ ಸ್ಟಾರ್ ಪಬ್ಲಿಷರ್ಸ್ ಹಾಗೂ ಶ್ರೀವಾರಿ ಬುಕ್ ಹೌಸ್ ಮಾಲೀಕನಾಗಿ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದೇನೆ ಎಂದು ತಿಳಿಸಿದರು. ನಂತರ ಕಾರ್ಯಕ್ರಮದ ವೇದಿಕೆಯಲ್ಲಿ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೂಡುಗುಂಟೆ ಆರೋಗ್ಯ ಕೇಂದ್ರದ ಡಾಕ್ಟರ್ ಶ್ರೀಕಾಂತ್, ಮುಖ್ಯ ಶಿಕ್ಷಕರಾದ ರಮೇಶ್ ಬಾಬು, ಎಎಸ್ಐ ರಾಮಕೃಷ್ಣಪ್ಪ, ಎಸ್ಡಿಎಂಸಿ ಅಧ್ಯಕ್ಷೆಯಾಗಿರ್ತಕ್ಕಂಥ ಶಿರೀಷ, ಸದಸ್ಯರಾದ ರಾಜೇಶ್, ಬಂಡಕೋಟೆ ವೆಂಕಟರಮಣಪ್ಪ, ಕೃಷ್ಣಾರೆಡ್ಡಿ, ಅಶೋಕ್, ಸಹಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಒಂದು 7ನೇ ವರ್ಷ ಕಾರ್ಯಕ್ರಮ. ನಿನ್ನೆ ಊರಲ್ಲೆಲ್ಲ ಬಟ್ಟೆ ಎಲ್ಲ ಕೊಟ್ಟು ಊರಲ್ಲಿ ನಾವು ಎಲ್ಲ ಫಂಕ್ಷನ್ ಮಾಡಿದ್ವಿ. ಬಟ್ ಅದನ್ನು ಯಾರಿಗೂ ನಾವು ಹೇಳಿಲ್ಲ, ಯಾಕಂದರೆ ಊರ ಹತ್ರ ಅದನ್ನು ಕಾರ್ಯಕ್ರಮ ಮನೆ ಹತ್ರನೇ ಮಾಡಿ ಇದು ಮಾಡಿದ್ವಿ. ಏನಂದರೆ ಪ್ರತಿ ವರ್ಷವೂ ನಾವು ಕಂಟಿನ್ಯೂಸ್ ಆಗಿ ಹೋಬಳಿ ಲೆವೆಲಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಪ್ರತಿಭಾ ಪುರಸ್ಕಾರ ಮತ್ತು ಗುರುವಂದನಾ ಕಾರ್ಯಕ್ರಮ ಅಂತ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಈ ವರ್ಷ ಸ್ವಲ್ಪ ನಮಗೆ ಶೆಡ್ಯೂಲ್ ಬ್ಯುಸಿ ಇರೋದ್ರಿಂದ ಮತ್ತೆ ನಾವು ಇನ್ನೊಂದು ಏನಂದರೆ ಮುಖ್ಯವಾಗಿ SDM ಶಾಲೆ, ಈ ಶಾಲೆಯನ್ನು ಆಯ್ಕೆ ಮಾಡ್ಕೊಳ್ಳೋಕ್ಕೆ ರಾಜೇಶ್ ತುಂಬ ತುಂಬ ಸಲ ಕೇಳ್ತಾನೆ ಇದ್ರು. ಯಾಕಂದರೆ ಎಲ್ಲರೂ ಕಮ್ಮಿ ಇರೋ ಕಡೆ ಹೋಗಿ ಕೊಡ್ತಾರೆ ಸರ್, 10 ಜನ 20 ಜನ ಇರೋ ಕಡೆ ಎಲ್ಲ ಕೊಡ್ತಾರೆ. ನಮ್ಮ ಶಾಲೆ ತುಂಬ ಸ್ಟ್ರೆಂತ್ ಇದೆ, ದಯವಿಟ್ಟು ನೀವು ಬರಬೇಕು ಅಂತ ಸ್ನೇಹಿತರಾಗಿ ತುಂಬ ಸಲ ಕೇಳ್ಕೊಳ್ತಾ ಇದ್ರು. ಅದಕ್ಕೆ ಅವರಿಗೆ ಪ್ರಾಮಿಸ್ ಮಾಡಿಕೊಂಡೆ. ಹಾಗಾಗಿ ಈ ಶಾಲೆನ ಆಯ್ಕೆ ಮಾಡಿಕೊಂಡು ಮತ್ತೆ ಇಲ್ಲಿ ರಾಜೇಶ್ ಹೇಳ್ದಂಗೆ ಇಲ್ಲಿ ಮೈನಾರಿಟೀಸು ಮತ್ತು ಬಡವ್ರ ಮಕ್ಕಳು ತುಂಬ ಇದ್ದಾರೆ. ಯಾಕಂದರೆ ನಮ್ಮ ಹೋಬಳಿಯಲ್ಲಿ ಇಷ್ಟೊಂದು ಸ್ಟ್ರೆಂತ್ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇದೇ ರೀತಿ ಈ ಸ್ಟ್ರೆಂತ್ ಹಿಂಗೆ ಮುಂದುವರಲಿ. ಮತ್ತು ನಿಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕು, ಅವ್ರಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಅವ್ರಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ಈ ಶಾಲೆ ಇನ್ನೂ ಉತ್ತಮ ಮಟ್ಟಕ್ಕೆ ಹೋಗ್ಬೇಕನ್ನೋದು ನನ್ನ ಆಶಯ. ಮತ್ತು ನಮ್ಮ ಮನೆ ಸ್ಮರವಾಗಿ 7ನೇ ವರ್ಷ ಮಾಡ್ತಾ ಇದ್ದೀವಿ. ಇದೇನೋ ನಾನು ಒಂದು ಮಾಡಬೇಕು ಇದು ಮಾಡಬೇಕು ಅಂತಲ್ಲ, ಯಾಕಂದರೆ ನಾವು ಈ ಭೂಮಿಗೆ ಬರಬೇಕಾದ್ರೆ ಹೆತ್ತ ತಂದೆ ತಾಯಿನ ಮರಿಬಾರ್ದು. ಅದಕ್ಕೇನೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಾರೆ. ಮಾತೃ ದೇವೋ ಭವ, ಪಿತೃ ದೇವೋ ಭವ, ಆಚಾರ್ಯ ದೇವೋ ಭವ ಅಂತ. ಅಂದ್ರೆ ಮಕ್ಕಳ ಮಾತೃ ಅಂದ್ರೆ ದೇವ್ರ ಸಮ. ನಿಮಗೆ ಏನು ವಿದ್ಯೆ ಕಲಿಸ್ಕೊಡ್ತಾರಲ್ಲ ನಿಮ್ಮ ಟೀಚರು ಗುರು ದೇವ್ರ ಸಮಾನ. ಅದಕ್ಕೆ ಈ ಮೂರು ಜನನು ನಾವ್ ಯಾವತ್ತೂ ಮರಿಬಾರ್ದು. ಮರಿತೀರಾ? ನಿಮ್ಮ ತಂದೆ ತಾಯಿನ, ನಿಮ್ಗೆ ಶಿಕ್ಷಕರನ್ನ ಯಾವತ್ತೂ ಮರಿಬಾರ್ದು, ಅವ್ರನ್ನ ಗೌರವದಿಂದ ನೋಡ್ಕೋಬೇಕು ಅಂತ ಹೇಳ್ತಾ, ಮತ್ತೆ ಯಾಕಂದ್ರೆ ರಾಜಕೀಯ ವೇದಿಕೆ ಆದ್ರೂ ಬೇರೆ ಆಗುತ್ತೆ. ಅದಕ್ಕೆ ನೀವು ನಮ್ಮ ತಂದೆ ನಮ್ಗೆ ಇದು ದೇವರಿದ್ದಂಗೆ, ಅದಕ್ಕೆ ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ, ಮತ್ತೆ ನೀವು ಅಷ್ಟೇ ನಾಳೆ ಬೆಳಿಗ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ತಂದೆ ತಾಯಿಗೆ ಗೌರವ ತರಬೇಕು. ನಿಮ್ಮನ್ನ ಅವರ ಮಕ್ಕಳಾಗಿ ಹುಟ್ಟಿದಕ್ಕೋಸ್ಕರ ನೀವು ಅವರಿಗೆ ಒಂದು ಗೌರವ ತರಬೇಕು. ಅವರು ನಿಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಒಳ್ಳೆ ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತರಾಗಬೇಕು, ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು ಅಂತ ಅವ್ರು ಆಸೆ ಪಡ್ತಾರೆ. ಏನು ನನ್ನ ಮಗಳ ಹೆಸರಲ್ಲಿ ನಾವೊಂದು ಚಾರು ಚಾರಿಟಬಲ್ ಟ್ರಸ್ಟ್ ಅಂತ ಮಾಡಿದ್ದೀವಿ. ಈ ಟ್ರಸ್ಟು ನಾವು ಸುಮ್ಮ ನಮ್ಮ ಫ್ಯಾಮಿಲಿ ಟ್ರಸ್ಟ್ ಆಗಿದ್ದು, ಇದು ನಮ್ಮ ಇಲ್ಲಿ ನಾವು ಬುರುಡುಗುಂಟೆ ಒಂದೇ ಮಾಡಲ್ಲ, ನಾವು ಸುಮಾರಾಗಿ ಕರ್ನಾಟಕದಾದ್ಯಂತ ಎಲ್ಲ ಕಾರ್ಯಕ್ರಮ ಮಾಡ್ತೀವಿ. ಸುಮಾರು ನಮ್ಮಿದು 40ನೇ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ. ವಿಶೇಷವಾಗಿ ನಾವು ಏನೇ ಮಾಡಿದ್ರು ವಿದ್ಯಾರ್ಥಿಗಳಿಗೋಸ್ಕರ, ಸ್ಕೂಲ್ ಮಕ್ಕಳಿಗೆ. ಯಾಕಂದ್ರೆ ಬೇರೆ ಎಲ್ಲೇ ಮಾಡಿದ್ರು ವಿದ್ಯಾರ್ಥಿಗಳಿಗೆ ಇಲ್ಲ ಗುರುವಂದನಾ ಕಾರ್ಯಕ್ರಮ ಮಾಡ್ತೀವಿ, ಇಲ್ಲ ವೃದ್ಧಾಪ್ಯ ವೇತನ, ವೃದ್ಧಾಪ್ಯರಿಗೆ ಸಹಾಯ ಮಾಡ್ತೀವಿ. ಇದು ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ಟಿರುವಂಥದ್ದು. ನಾವು ಯಾವುದೇ ರೀತಿ ರಾಜಕೀಯದಲ್ಲಿಲ್ಲ. ಬಟ್ ಏನಂದ್ರೆ ನಾವು ಕಷ್ಟಪಟ್ಟು ಇದು ಮಾಡೋದ್ರಲ್ಲಿ ಒಂದು 5% ನಮ್ಮ ಕೈಲಾದಷ್ಟು ಒಂದು ವರ್ಷಕ್ಕೆ ಒಂದು ಎರಡು ಕಾರ್ಯಕ್ರಮ ನಡೆಸ್ತಾ ಬಂದಿದ್ದೀವಿ. ನಾವು ಮೂಲತಃ ಕೆ.ದೇವಗಾನಹಳ್ಳಿ ಅಲ್ಲಿ ಆಗಿದ್ರು ನಾವು ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀವಿ. ನಮ್ಮದು ಓನ್ ಸನ್ ಸ್ಟಾರ್ ಪಬ್ಲಿಕೇಶನ್ ಅಂತ ಮತ್ತು ಶ್ರೀವಾರಿ ಬುಕ್ ಹೌಸ್ ಅಂತ ಇತ್ತು. ಅಲ್ಲಿ ಒಂದು 5 ಬ್ರಾಂಚ್ ಇದೆ. ನಮ್ಮಲ್ಲಿ ಒಂದು 60 ಜನ ಕೆಲಸ ಮಾಡ್ತಾ ಇದ್ದಾರೆ. 60 ಜನಕ್ಕೆ ನಾನು ಒಂದು ಕೆಲಸ ಕೊಟ್ಟಿದ್ದೀನಿ ಅಂತ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನಾನು ಎಲ್ಲ ಒಂದು ಕೆಲಸಕ್ಕೆ ಹೋಗಿದ್ರೆ ನನಗೂ 1 ಲಕ್ಷ 2 ಲಕ್ಷ ಸಂಬಳ ಕೊಡ್ತಾ ಇದ್ದಾರೆ. ಬಟ್ ನಾವೊಂದು 10 ಜನಕ್ಕೆ ಕೆಲಸ ಕೊಡಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೆ ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಬೇಕು, ನಮ್ಮ ಕೈಲಾದಷ್ಟು ಒಳ್ಳೇದು ಮಾಡಬೇಕು. ಮತ್ತೆ ಈ ಥರ ವೇದಿಕೆ ಕಾರ್ಯಕ್ರಮ ಮಾಡಿಬಿಟ್ಟು ಬುಕ್ ಕೆಲವರು ಅನ್ಕೋಬೋದು, ಬುಕ್ ಹೋಗೋದಕ್ಕೆ ಬಂದು ಸ್ಕೂಲ್ ಕೊಟ್ಬಿಟ್ಟು ಹೋಗ್ಬೋದಲ್ಲ ಅಂತ. ಯಾಕಂದ್ರೆ ನಾವು ಏನೇ ಒಂದು ಮಾಡಿದ್ರು ನಾಲ್ಕು ಜನಕ್ಕೆ ಗೊತ್ತಾಗಬೇಕು, ಅವರಲ್ಲೂ ಒಂದು ಆ ಮನೋಭಾವನೆ ಬರಬೇಕು. ಬೇರೆಯವರು ಇವಾಗ ನಮಗಿಂತ ಚೆನ್ನಾಗಿರೋರು ಎಲ್ಲ ಇದ್ದಾರೆ, ಇಲ್ಲಿ ಜಾಸ್ತಿ ಜನನೇ ಇರ್ತಾರೆ, ಅವರೆಲ್ಲ ಆ ಮನೋಭಾವನೆ ಬರಬೇಕು, ನಾವು ಮಕ್ಕಳಿಗೆ ಏನೋ ಕೊಡಬೇಕು, ಇದು ಮಾಡಬೇಕು ಅಂತ. ಮತ್ತೆ ನೀವು ಮಕ್ಕಳ, ನೀವು ಅಷ್ಟೇ, ಮತ್ತೆ ಮುಂದೆ ದೊಡ್ಡವರಾದ್ಮೇಲೆ ಡಾಕ್ಟ್ರು, ಇಂಜಿನಿಯರು, ಇಲ್ಲ ಬಿಸ್ನೆಸ್ ಮ್ಯಾನ್ ಏನಾದರೂ ಆದ್ರೂ ನೀವು ಇದೇ ಥರ ಈ ವೇದಿಕೆಗೆ ಬಂದು ಹತ್ತಾರು ಜನಕ್ಕೆ ಹೆಲ್ಪ್ ಮಾಡಬೇಕು. ಮಾಡ್ತೀರಲ್ವಾ? ಮತ್ತೆ ಎಲ್ಲಕ್ಕಿಂತ ವಿಶೇಷವಾಗಿ ನಿಮ್ಮ ತಂದೆ ತಾಯಿಗೆ ಕೀರ್ತಿ ತನ್ನಿ, ಮತ್ತೆ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ, ಮತ್ತೆ ನಿಮ್ಮ ಏನು ವಿದ್ಯಾರ್ಥಿ ಜೀವನ ಶಿಸ್ತಾಗಿ ಶಿಸ್ತಾಗಿ ನಡೆಸ್ಕೊಂಡ್ರೆ ನಿಮ್ಗೆ ಒಳ್ಳೆ ಭವಿಷ್ಯ ಇರುತ್ತೆ. ಮತ್ತೆ ನಾವೆಲ್ಲ ಓದ್ಬೇಕಾದ್ರೆ ನಮಗೆ ತುಂಬಾ ಕಷ್ಟ ಇತ್ತು. ನಮಗೇನು ಹಾಕೊಳ್ಳೋಕೆ ಚಪ್ಪಲಿ ಇರಲಿಲ್ಲ, ನಾವು ಚಪ್ಪಲಿ ಏನೂ ಹಾಕಿರ್ಲಿಲ್ಲ, ನಮ್ಗೆ ಯಾರು ಏನು ಕೊಡ್ಸೋರು ಇರ್ಲಿಲ್ಲ. ಇವಾಗ ನಿಮಗೆ ಸರ್ಕಾರದ ವತಿಯಿಂದ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಸಂಘಟನೆಗಳಿಂದ ಮುಂದೆ ಬಂದು ಸುಮಾರು ಜನ ಹೆಲ್ಪ್ ಮಾಡ್ತಾರೆ. ನೀವೇನಂದ್ರೆ ಕಷ್ಟಪಟ್ಟು ಓದ್ಬೇಕಷ್ಟೇ. ನೀವು ಕಷ್ಟಪಟ್ಟು ಹೋದ್ರೆ ಮತ್ತೆ ಅದೇ ರೀತಿ ನಿಮ್ಮ ಏನು ಅಧ್ಯಾಪಕ ವರ್ಗದವರು ಇದ್ದಾರಲ್ಲ, ಸಿಬ್ಬಂದಿ ವರ್ಗದವರು ತುಂಬಾ ಪ್ರಾಮಾಣಿಕವಾಗಿ ನೋಡಿ, ಎಲ್ಲರೂ ಹೇಳ್ತಾರೆ ನಾವು ಪ್ರೈವೇಟಲ್ಲಿ ಹೋಗ್ಬೇಕು, ಕಿಶೋರು ಇನ್ನೊಂದು ರಾಯಲ್ಲು ಎಲ್ಲ ಹೇಳ್ತಾರೆ. ಆಕ್ಚುಲಿ ಎಲ್ಲರಿಗಿಂತ ಟಾಪ್ ಟೀಚರ್ಸ್ ಅಂದ್ರೆ ಇವರೇನೆ, ಗೌರ್ಮೆಂಟ್ ಅಲ್ಲಿರೋರು. ಯಾಕಂದ್ರೆ ಇವರು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಪಾಸ್ ಆಗಿರ್ತಾರೆ. ಅವ್ರು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಫೇಲ್ ಆಗಿರ್ತಾರೆ ಅಲ್ಲಿರೋ ಟೀಚರು. ಇವ್ರು ಪಾಸ್ ಆಗಿರೋದಕ್ಕೋಸ್ಕರ ಇಲ್ಲಿ ಬಂದು ಟೀಚ್ ಮಾಡ್ತಾರೆ, ಅವ್ರು ಫೇಲ್ ಆಗಿರೋದಕ್ಕೋಸ್ಕರ ಹೋಗಿ ಅಲ್ಲಿ ಟೀಚ್ ಮಾಡ್ತಾರೆ. ಬಟ್ ಪೇರೆಂಟ್ಸ್ ಎಲ್ಲ ಏನ್ ಅನ್ಕೊಳ್ತಾರೆ, ನಮಗೆ ಪ್ರೈವೇಟ್ ಆದ್ರೆ ಚೆನ್ನಾಗಿರುತ್ತೆ ಅಂತ. ಆಕ್ಚುಲಿ ಗೌರ್ಮೆಂಟ್ ಇರೋ ಟೀಚರ್ಸು ನಂಬರ್ 1 ಟೀಚರ್ ಆಗಿರ್ಬೋದು, ಇಲ್ಲ ಡಾಕ್ಟರ್ ಆಗಿರ್ಬೋದು. ಇವಾಗ ನಮ್ಮ ಡಾಕ್ಟರ್ ಆಗಿರ್ಬೋದು, ಇವ್ರು ನಂಬರ್ 1 ಇರ್ತಾರೆ. ಇವ್ರು ಟ್ಯಾಲೆಂಟೆಡ್ ತುಂಬ ಜಾಸ್ತಿ ಇದ್ದು ಕಾಂಪಿಟೇಟಿವ್ ಆಗಿ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇದು ಬಂದು ಎಕ್ಸಾಮ್ ಪಾಸ್ ಮಾಡಿ ಅವರು ಆ ವೃತ್ತಿನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಿಮ್ಮಲ್ಲಿ ಆ ಮನೋಭಾವನೆ ಬೇಡ. ಯಾರಿಗೆ ಆದ್ರೂ ಆಗಲಿ, ಏನು ಪ್ರೈವೇಟು ಗೌರ್ಮೆಂಟ್ ಅನ್ನೋದು, ನೀವು ಕಷ್ಟಪಟ್ಟು ಹೋದ್ರೆ 100% ಸಕ್ಸಸ್ ಸಿಕ್ಕುತ್ತೆ ಅಂತ ಹೇಳ್ತಾ, ಕಾಂಪಿಟೇಟಿವ್ ಬುಕ್ಸು KAS, IAS, ನಿಮ್ಗೆ ಯಾವುದೇ ಒಂದು ಬುಕ್ ಬೇಕಾಗಿರ್ಬೋದು, ನನ್ನ ನಂಬರ್ ಇದೆ, ಕೊಡ್ತೀನಿ. ನಿಮ್ಗೆ ಯಾವುದೇ ರೀತಿ ಹೆಲ್ಪ್ ಬೇಕಾದರೂ ಕೇಳಿ. ಮತ್ತು ನಿಮ್ಮ ಸಂಬಂಧ ಅದಕ್ಕೆ ಎಜುಕೇಷನ್ ರಿಲೇಟೆಡ್ ಸಂಬಂಧಪಟ್ಟಂಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಅದರಿಂದ ನಮ್ಮ ಟ್ರಸ್ಟ್ ವತಿಯಿಂದ ನಾನು ಆದಷ್ಟು ಪ್ರಯತ್ನ ಪಟ್ಟು ನಿಮ್ಗೆ ಅನುಕೂಲ ಮಾಡ್ತೀನಿ ಅಂತ ಹೇಳ್ತಾ, ಏನಿಲ್ಲಿ ನಮ್ಮ ದಿವಂಗತ ನಾರಾಯಣ ರೆಡ್ಡಿ ಅವರ 7ನೇ ವರ್ಷದ ಪುಣ್ಯಸ್ಮರಣೆ ಇಲ್ಲಿ ನೆರವೇರಿಸ್ತಾ ಇರೋದು ತುಂಬ ಖುಷಿಯಾಗುತ್ತೆ. ಮತ್ತು ನಮ್ಮ ತಂದೆ ಈ ಭಾಗದಲ್ಲಿ ತುಂಬ ವ್ಯಾಪಾರ ವ್ಯವಹಾರ ಮಾಡಿಕೊಂಡು ತುಂಬ ಓಡಾಡಿದ್ದಾರೆ. ಇಲ್ಲಿ ಎಲ್ಲೇ ಇರೋರು ತುಂಬ ಹಿರಿಯರಿಗೆಲ್ಲ ಅವರು ಚಿರಪರಿಚಿತ. ಹೌದೌದು, ಚಿಕ್ಕಪ್ಪ ಮಾಸ್ಟ್ರು. ಹಂಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ ಮತ್ತು ಎಲ್ಲರಿಗೂ ವಂದಿಸುತ್ತಾ ನಾನು ಈ ನಾಲ್ಕು ಮಾತನ್ನು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.